ಎಲ್ಲರಿಗೂ ನಮಸ್ಕಾರ. ನಾವು ಸನ್ನವಾಡಿ ಪಂಚಾಯಿತಿ ಮಂಜಿಗಾನಹಳ್ಳಿ ಗ್ರಾಮದಲ್ಲಿ ಇದರ ಹಿಂದೆ 2 ದಿನಗಳ ಹಿಂದೆ ಒಂದು ಸ್ಮಶಾನಕ್ಕೆ ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿ, ತದನಂತರ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಿಗೆ ಮತ್ತೆ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಮತ್ತೆ ಸನ್ನವಾಡಿ ಪಂಚಾಯಿತಿ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಸದಸ್ಯರಿಗೆ ಅವರ ಗಮನಕ್ಕೆ ತಂದಾಗ ಕೂಡಲೇ ಅವರು 2 ದಿನಗಳ ಹಿಂದೆ ನಾವು ಕೊಟ್ಟಿದ್ದು ಭಾನುವಾರ, ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ ಮಂಜಗಾನಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಊರಿನ ಹಿರಿಯರು, ಕಿರಿಯರು, ಯುವಕರನ್ನೆಲ್ಲರನ್ನೂ ಕೂಡ ಜೊತೆಗೆ ತಗೊಂಡು ಇವತ್ತು ಏನ್ ನಮ್ಮ ಮಂಜಗಾನಹಳ್ಳಿ ಗ್ರಾಮಕ್ಕೆ ಬಂದಿದ್ದಾರೆ, ಅಧಿಕಾರಿಗಳಿಗೆ ಸ್ಪಂದಿಸಿ. ಯಾಕೆಂದ್ರೆ ನಾನು ಆವಾಗ ಆವಾಗ ಒಂದು ಮಾತು ಹೇಳ್ತಾ ಬರ್ತಾ ಇರ್ತೀನಿ, ಹುಟ್ಟು ಉಚಿತ, ಸಾವು ಖಚಿತ. ನಾವು ಹುಟ್ಟಿದಾಗ ನಮಗೆ ಉಸಿರಿರುತ್ತೆ, ಹೆಸರಿರೋದಿಲ್ಲ. ಅದೇ ರೀತಿ ನಾವು ಈ ಭೂಮಿಯನ್ನ ಬಿಟ್ಟು ಹೋದಾಗ ಹೆಸರಿರುತ್ತೆ, ಉಸಿರಿರೋದಿಲ್ಲ. ಆದ್ರಿಂದ ಇದರ ಅರ್ಥ ಏನಪ್ಪಾ ಅಂದ್ರೆ, ನಾವಿರೋಗಂಟ ಕೂಡ ಮತ್ತೊಬ್ಬರಿಗೆ ಸಹಾಯ ಮಾಡುತ್ತಾ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಒಂದು ದಾರಿಯಲ್ಲಿ ಸಾಗಬೇಕು ಅನ್ನೋದೇ ಮನೋಭಾವನೆ ನಾವೆಲ್ಲರೂ ಕೂಡ ಇಟ್ಕೊಂಡಿದೀವಿ. ಇವತ್ತು ನನಗೆ ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ. ಈ ಹಲವಾರು ವರ್ಷಗಳಿಂದ ಒಂದು ದಾರಿ ಅವ್ಯವಸ್ಥೆಯಲ್ಲಿ ಇದ್ದಿದ್ದು ಕೂಡ ನಮ್ಮ ಮಂಜಗಾನಹಳ್ಳಿ ಗ್ರಾಮದ ಸದಸ್ಯರು, ಹಿರಿಯರು ಎಲ್ಲರೂ ಕೂಡ ದಾರಿ ಆಗ್ಬೇಕು, ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡಿದಾಗ ಸ್ವಲ್ಪ ನಿಧಾನ ಆಯ್ತು. ಇವತ್ತು ನಮಗೆ ನಮ್ಮ ಮಂಜಗಾನಹಳ್ಳಿ ಗ್ರಾಮದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ನಮ್ಮ ಗಮನಕ್ಕೆ ತಂದಾಗ, ನಾವು ಇಲ್ಲಿ ಗ್ರಾಮಕ್ಕೆ ಬಂದಾಗ ನಮಗೆಲ್ಲರೂ ಕೂಡ ಹಿರಿಯರು, ಗ್ರಾಮದ ಎಲ್ಲರೂ ಕೂಡ ನಮಗೆ ಸಹಕರಿಸಿ ಇವತ್ತು ನಮ್ಮ ಒಂದು ಅಧಿಕಾರಿಗಳ ಜೊತೆ ಒಂದು ದಾರಿ ಮಾಡಿಕೊಡಲಿಕ್ಕೆ ನಾವು ಸದಾ ನಿಂತ್ಕೊಂತೀವಿ. ಯಾಕಂದ್ರೆ ನಾವು ಕೂಡ ಇವತ್ತು ಬದುಕಿದ್ದೀವಿ, ನಾವು ಸತ್ತಾಗ ನಾವು ಕೂಡ ಅದೇ ರಸ್ತೆಗೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ತಿಳ್ಕೊಂಡು ಇವತ್ತು ಒಂದು ರಕ್ಷಣಾ ವೇದಿಕೆ ವತಿಯಿಂದ ಮನವಿಯನ್ನ ಸ್ವೀಕರಿಸಲಿಕ್ಕೆ ನಮ್ಮ ಸನ್ನವಾಡಿ ಪಂಚಾಯಿತಿ PDO ಅಧಿಕಾರಿಗಳು ಮತ್ತೆ ಅಧ್ಯಕ್ಷರು ಮತ್ತೆ ಇನ್ನ ತಾಲೂಕಿನ ಅಧಿಕಾರಿಗಳೆಲ್ಲರೂ ಕೂಡ ಆಗಮಿಸಿದ್ದಾರೆ. ವಿಷಯ ಓದ್ತೀನಿ. ಸನ್ನವಾಡಿ ಗ್ರಾಮ ಪಂಚಾಯಿತಿ ಮಂಜಿಗಾನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗಿ ಬರಲು ದಾರಿ ಮನವಿ ಸಲ್ಲುವ ಕುರಿತು ಈ ಮೇಲ್ಕಂಡಕ್ಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಮುಳಬಾಗಿಲು ತಾಲೂಕು ಸನ್ನವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಂಜಿಗಾನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ದಾರಿ ಇಲ್ಲದೆ ಸುಮಾರು ವರ್ಷಗಳಿಂದ ಸ್ಮಶಾನಕ್ಕೆ ಹೋಗಿ ಬರಲು ಹಾಗೂ ದನಕರುಗಳು ಹೋಗಿ ಬರಲು ಹಾಗೂ ಸಾರ್ವಜನಿಕರು ಹೋಗಿ ಬರಲು ಅದೇ ಯಾವುದೇ ರೀತಿ ದಾರಿ ಇಲ್ಲದಂತೆ ತುಂಬಾ ಅನಾನುಕೂಲ ಆಗಿದ್ದು, ಹಾಗೂ ಸ್ಮಶಾನಗಳಿಗೆ ಒಂದು ವರ್ಷಕ್ಕಂತೆ ಬರುವಂತಹ ಹಬ್ಬದಲ್ಲಿ ಸ್ಮಶಾನ ಸಮಾಧಿಗೆ ಪೂಜೆ ಮಾಡಲಿಕ್ಕೆ ತುಂಬಾ ಅನಾನುಕೂಲ ಇದ್ದು, ಆದ್ರಿಂದ ಈ ಒಂದು ಸ್ಮಶಾನಕ್ಕೆ ದಾರಿ ಮಾಡಿಕೊಡುವಂತೆ ಊರಿನ ಮುಖ್ಯಸ್ಥರು ಹಾಗೂ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಿಲು ಘಟಕ ವತಿಯಿಂದ ವತಿಯಿಂದ ಸ್ಮಶಾನಕ್ಕೆ ಹೋಗಿ ಬರಲು ದಾರಿ ಮಾಡಿಕೊಡುವಂತೆ ಎಲ್ಲರೂ ಸೇರಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಗ್ರಾಮದಲ್ಲಿ ಯಾರಾದರೂ ಸತ್ತಾಗ ಹೆಣವನ್ನು ಎತ್ತುಕೊಂಡು ಹೋಗುವಾಗ ಜಾರಿ ಬಿದ್ದುವಂತಹ ಸಂದರ್ಭಗಳು ಕಂಡು ಬಂದಿದ್ದು, ಆದ್ರಿಂದ ಸುಮಾರು ವರ್ಷಗಳಿಂದ ತುಂಬಾ ತೊಂದರೆ ಆಗುತ್ತಿರೋದ್ರಿಂದ ಕೂಡಲೇ ದಾರಿ ಮಾಡಿಕೊಡ್ಬೇಕಂತ ನಮ್ಮ ಕಳಕಳಿಯ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತೀವಿ. ಅದರ ಜೊತೆಗೆ ಎಲ್ಲಾ ಹಿರಿಯರ ಎಲ್ಲರೂ ಕೂಡ ಇದ್ದಾರೆ, ಹಿರಿಯರು ಎಲ್ಲರೂ ಕೂಡ, ನಮ್ಮ ಮಂಜಗನಹಳ್ಳಿ ಗ್ರಾಮದ ಎಲ್ಲರೂ ಕೂಡ ಅಧಿಕಾರಿಗಳು ಮನವಿ ಮಾಡ್ಕೊಂತ ಆದಷ್ಟು ಕೂಡಲೇ ಇವಾಗ ಏನು ಅನಾನುಕೂಲ ಇದರಿಂದ ಅನುಕೂಲ ಮಾಡಿಕೊಡುವಂತೆ ತಮ್ಮಲ್ಲಿ ಊರಿನ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲರೂ ಕೂಡ ಕೈ ಜೋಡಿಸಿ ತಮಗೆ ಮನವಿ ಮಾಡ್ತಾ ಇದೀವಿ ಅಂತ ಹೇಳಿ ಸಂದರ್ಭ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಈ ಒಂದು ಗ್ರಾಮಕ್ಕೆ, ಮಂಚಿಗಾನಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟಿರುವಂತಹ ನಮ್ಮ PDO madam, ನಮ್ಮ ಸನವಾಡಿ ಪಂಚಾಯತ್ ಅಧ್ಯಕ್ಷ ನವೀನ್ ಅವರು, ಮತ್ತೆ ಸಾದತುಲ್ಲಾ ಸರ್ ಅವರು, ಮತ್ತೆ ಎಲ್ಲ ಅಧಿಕಾರಿಗಳು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ, ಯಾಕಂದ್ರೆ ಹೆಸರಿಗೆ ಹೇಳಬೇಕು ಜಾಸ್ತಿ ಆಗುತ್ತೆ. ಆದ್ರಿಂದ ಎಲ್ಲರೂ ಸೇರಿ ನಿಮ್ಗೆ ಕಳ್ಕಳಿ ಮನವಿ ಮಾಡ್ತಾ ಇದೀವಿ. ಆದಷ್ಟು ಕೂಡಲೇ ಈ ರಸ್ತೆಯನ್ನ ನಿರ್ಮಾಣ ಮಾಡಿಕೊಟ್ರೆ ತಮಗೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಶಾಸಕರಾಗಿರುವಂತ ಸಮೃದ್ಧಿ ಮಂಜುನಾಥ್ ಅವ್ರಿಗೂ ಗಮನಕ್ಕೆ ತಂದಿದೀವಿ. ಅವರು ಕೂಡ ಆ ಊರಲ್ಲಿ ಯಾಕೆಂದ್ರೆ ಓಟ್ ಕೇಳಕ್ಕೆ ಅಂತಲ್ಲ, ಕೆಲಸ ಕೂಡ ಮಾಡೋಕೆ ನಾವು ಸದಾ ಸಿದ್ಧರಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದರಿಂದ ಈ ಒಂದು ಸಂದರ್ಭದಲ್ಲಿ ಶಾಸಕರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ದಂಡಾಧಿಕಾರಿಗಳಾದ ಗೀತಾ ಮೇಡಮ್ ಅವ್ರಿಗೂ ಕೇಳಿದಾಗ ಕೂಡಲೇ ಅದನ್ನ ಏನೇ ಇರ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಕೂಡ ಬರಬೇಕಾಗಿತ್ತು. ಅವರು ಕೂಡ ಕಾರಣಾಂತರ ಎಲ್ಲ ಹೋದಾಗ ನಮ್ಮ ಸಾದತುಲ್ಲಾ ಸರ್ ಅವರು ಕಳಿಸಿದ್ದಾರೆ, ಅಧಿಕಾರಿಗಳು ಕಳಿಸಿದ್ದಾರೆ. ಆದ್ರಿಂದ ನಮ್ಮ EO sir ಕೂಡ ಅಷ್ಟೇ, ಮಂಜಗಾನಹಳ್ಳಿ ಗ್ರಾಮಕ್ಕೆ ಏನೇ ಇರ್ಲಿ ನಮ್ಮ ಕಡೆಯಿಂದ ನಾವು ಅಧಿಕಾರಿಗಳ ಕಡೆಯಿಂದ ಅವ್ರಿಗೆ ಏನೇ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದರೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಇವತ್ತು ಈ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊ ತಮ್ಗೆಲ್ರಿಗೂ ಕೂಡ ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.